ನಮಸ್ಕಾರ, ಧರ್ಮ ಸಂಪದ ವಾಹಿನಿಗೆ ಸ್ವಾಗತ. ಘಟಸ್ಥಾಪನೆಯು ನವರಾತ್ರಿಯ ಪ್ರಮುಖ ಆಚರಣೆಗಳಲ್ಲಿ ಒಂದಾಗಿದೆ. ಇದು 9 ದಿನ ಹಬ್ಬಗಳ ಆರಂಭವನ್ನು ಸೂಚಿಸುತ್ತದೆ. ನವರಾತ್ರಿಯ ಆರಂಭದಲ್ಲಿ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಘಟಸ್ಥಾಪನೆಯನ್ನು ಮಾಡಲಾಗುತ್ತದೆ. ಅಂದರೆ ಅಶ್ವಿನ ಮಾಸದ ಪ್ರತಿಪದದಿಂದ ಶಾರದಿ ನವರಾತ್ರಿ ಆರಂಭವಾಗುತ್ತದೆ. ಇದು ಸರ್ವಪಿತೃ ಅಮಾವಾಸ್ಯೆಯ ನಂತರ ನವರಾತ್ರಿಯ ಉತ್ಸವವು ಪ್ರಾರಂಭವಾಗುತ್ತದೆ. ಮಹಾಲಯ ಅಮಾವಾಸ್ಯೆಯ ನಂತರ ಅಂದರೆ ಮರುದಿನ ghatasthapana, ಕಲಶ ಮತ್ತು ಅಖಂಡ ದೀಪೋತ್ಸವವನ್ನು ಆಚರಿಸಲಾಗುತ್ತದೆ. ಘಟಸ್ಥಾಪನೆಯ ಆಧ್ಯಾತ್ಮಿಕ ಮಹತ್ವ. ghatasthapana ಆಚರಣೆಯ ಕೆಲವು ಸಾಂಪ್ರದಾಯಿಕ ಅಭ್ಯಾಸವಲ್ಲದೆ ಅದರ ಹಿಂದೆ ಆಧ್ಯಾತ್ಮಿಕ ಅರ್ಥಗಳನ್ನು ಒಳಗೊಂಡಿದೆ. ಘಟ ಅಂದರೆ ಪವಿತ್ರ ಕುಂಡ. ಇದರಲ್ಲಿ ದೈವಿಕ ಶಕ್ತಿ ಇದೆ ಎಂದು ನಂಬಲಾಗುತ್ತದೆ. ಘಟಸ್ಥಾಪನೆಯ ಜಾಗದಲ್ಲಿ ದುರ್ಗಾದೇವಿಯ ಆವಾಹನೆ ಮತ್ತು ಉಪಸ್ಥಿತಿಯನ್ನು ಸಂಕೇತಿಸುತ್ತದೆ. ನವರಾತ್ರಿಯ 9 ಮಂಗಳಕರ ದಿನಗಳಲ್ಲಿ ದೇವಿಯು ಪವಿತ್ರ ಕುಂಡದಲ್ಲಿ ನೆಲೆಸಿರುತ್ತಾಳೆ ಎಂದು ನಂಬಲಾಗುತ್ತದೆ. ಘಟಸ್ಥಾಪನೆಯಿಂದ ಭೂಮಿ ತಾಯಿಯೊಂದಿಗೆ ಸಂಪರ್ಕ ಹೊಂದುತ್ತದೆ. ಮಡಿಕೆಯನ್ನು ಮಣ್ಣಿನಿಂದ ತುಂಬುವುದು ಮತ್ತು ಬೀಜಗಳನ್ನು ಬಿತ್ತುವುದು ಗೋಧಿಯ ಬೆಳವಣಿಗೆ ಭೂತಾಯಿಯ ಅಂದರೆ ಮಣ್ಣಿನ ಫಲವತ್ತತೆಯನ್ನು ಸೂಚಿಸುತ್ತದೆ ಮತ್ತು ಬೆಳವಣಿಗೆ ಭೂಮಿಯಲ್ಲಿಯ ಅಂತರ್ಗತವಾಗಿರುವ ದೈವಿಕ ಸ್ತ್ರೀ ಶಕ್ತಿಯ ಆವೃತ ಸ್ವಭಾವವನ್ನು ಒತ್ತಿ ಹೇಳುತ್ತದೆ. ಘಟಸ್ಥಾಪನೆಯು ಬ್ರಹ್ಮಾಂಡದ ಶಕ್ತಿಗಳೊಂದಿಗೆ ಹೊಂದಾಣಿಕೆಯನ್ನು ಸೂಚಿಸುತ್ತದೆ. ಇದರಿಂದ ನವೀಕರಣ, ಶುದ್ಧೀಕರಣ ಮತ್ತು ಅಡೆತಡೆಗಳನ್ನು ನಿವಾರಿಸಲು ಪ್ರಯತ್ನಿಸುತ್ತದೆ. ಘಟಸ್ಥಾಪನೆಗೆ ಬೇಕಾಗುವ ಸಾಮಗ್ರಿಗಳು: ವಿಶಾಲ ಮತ್ತು ತೆರೆದ ಮಣ್ಣಿನ ಮಡಕೆ, ಸಣ್ಣ ಗಾತ್ರದ ಹಿತ್ತಾಳೆ ಅಥವಾ ತಾಮ್ರದ ಚಂಬು, ಶುದ್ಧ ಮಣ್ಣು ಮತ್ತು ಶುದ್ಧ ನೀರು, ಪವಿತ್ರ ಸೂತ್ರ, ಸುಗಂಧ ದ್ರವ್ಯ, ಪಾತ್ರೆಯಲ್ಲಿ ಹಾಕಲು ನಾಣ್ಯ, 5 ಮಾವಿನ ಎಲೆಗಳು, ಸುಲಿದ ತೆಂಗಿನಕಾಯಿ ಮತ್ತು ಕೆಂಪು ಬಟ್ಟೆ, ಹೂವುಗಳು ಮತ್ತು ಹೂಮಾಲೆಗಳು, ಅದರ ಜೊತೆಗೆ ದುರ್ವಾ ಹುಲ್ಲು. ಘಟಸ್ಥಾಪನಾ ವಿಧಿ: ಮನೆಯನ್ನು ಶುಚಿಗೊಳಿಸಬೇಕು. ತದನಂತರ ಗೋಮೂತ್ರ ಸಿಂಪಡಿಸಿ ಮನೆಯನ್ನು ಶುದ್ಧೀಕರಿಸಬೇಕು. ಮನೆಯ ಈಶಾನ್ಯ ಮೂಲೆಯಲ್ಲಿ ಮಂಟಪವನ್ನು ತಯಾರಿಸಬೇಕು. ಆ ಮಂಟಪವನ್ನು ಹೂವು ಮತ್ತು ಮಾವಿನ ಎಲೆಗಳಿಂದ ಶೃಂಗರಿಸಬೇಕು. ಅದರ ಮೇಲೆ ಶುದ್ಧವಾದ ಕೆಂಪು ಬಟ್ಟೆಯನ್ನು ಹರಡಬೇಕು. ಮಣ್ಣಿನ ಮಡಿಕೆಯನ್ನು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಮಣ್ಣನ್ನು ಹಾಕಿ ನಂತರ ಗೋಧಿಯನ್ನು ಹಾಕಬೇಕು. ಅದರ ಮೇಲೆ ಮತ್ತೆ ಮಣ್ಣಿನ ಪದರವನ್ನು ಹರಡಬೇಕು. ಅದರ ಮೇಲೆ ಮತ್ತೆ ಗೋಧಿಯನ್ನು ಹರಡಬೇಕು. ಮತ್ತೆ ಮಣ್ಣಿನ ಪದರವನ್ನು ಹರಡಿ ಅದರ ಮೇಲೆ ನೀರನ್ನು ಚಿಮುಕಿಸಬೇಕು. ನಂತರ ತಾಮ್ರದ ಕಲಶದಲ್ಲಿ ನೀರು ತುಂಬಿಸಿ. ಕಲಶದ ನೀರಿನಲ್ಲಿ ವೀಳ್ಯದೆಲೆ, ಸುಗಂಧ ದ್ರವ್ಯ, ದೂರ್ವಾ ಹುಲ್ಲು, ಅಕ್ಷತೆ ಮತ್ತು ನಾಣ್ಯವನ್ನು ಹಾಕಿ. ತೆಂಗಿನಕಾಯಿಗೆ ಪವಿತ್ರವಾದ ದಾರವನ್ನು ಕಟ್ಟಿ ಆ ಕಲಶದ ಮೇಲೆ ಇರಿಸಬೇಕು. ನಂತರ ಆ ಕಲಶವನ್ನು ದುರ್ಗಾದೇವಿಯ ತರಹ ಅಲಂಕರಿಸಬೇಕು. ಕಲಶಕ್ಕೆ ಗಜ್ಜೆ ವಸ್ತ್ರ ಮತ್ತು ಕಂಕಣವನ್ನು ಕಟ್ಟಬೇಕು. ಅದೇ ರೀತಿಯಾಗಿ ಇನ್ನೊಂದು ಚಿಕ್ಕ ಮಣ್ಣಿನ ಮಡಿಕೆಯನ್ನು ತೆಗೆದುಕೊಂಡು ಅದನ್ನು ನೀರಿನಿಂದ ತುಂಬಿಸಿ ಅದರಲ್ಲಿ ವೀಳ್ಯದೆಲೆ, ಸುಗಂಧ ದ್ರವ್ಯ, ದುರ್ವಾ ಹುಲ್ಲು, ಅಕ್ಷತೆ ಮತ್ತು ನಾಣ್ಯವನ್ನು ಹಾಕಬೇಕು. ಮತ್ತು ಈ ಮಡಿಕೆಯ ಮೇಲೆ ಶ್ರೀಗಂಧದಿಂದ ಸ್ವಸ್ತಿಕವನ್ನು ರಚಿಸಬೇಕು. ಇದು ಗಣೇಶನ ಸಂಕೇತವಾಗಿದೆ. ನಂತರ ಈ ಮಡಿಕೆಯನ್ನು ಗೋಧಿ ಬಿತ್ತನೆ ಮಾಡಿದ ಮಡಿಕೆಯ ಮೇಲೆ ಇರಿಸಬೇಕು. ನಂತರ ಸಿದ್ಧಪಡಿಸಿದ ಆಸನದ ಮೇಲೆ ಸ್ವಲ್ಪ ಅಕ್ಕಿಯನ್ನು ಹರಡಿ ಅದರ ಮೇಲೆ ಕಲಶವನ್ನು ಇಡಬೇಕು. ಅದರ ಪಕ್ಕದಲ್ಲಿ ಬಿತ್ತನೆ ಮಾಡಿದ ಮಣ್ಣಿನ ಮಡಕೆಯನ್ನೂ ಸಹ ಇಡಬೇಕು. ತದನಂತರ ಅಖಂಡ ಜ್ಯೋತಿಯ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು. ಇದು 9 ದಿನಗಳ ಉದ್ದಕ್ಕೂ ದೇವಿ ದುರ್ಗಾ ಅಥವಾ ಶಕ್ತಿಯ ಕಡೆಗೆ ಅಡೆತಡೆಯಿಲ್ಲದ ಭಕ್ತಿಯನ್ನು ಸಂಕೇತಿಸುತ್ತದೆ. ಅಖಂಡ ಜ್ಯೋತಿಯನ್ನು ಬೆಳಗಿಸುವುದರಿಂದಾಗುವ ಪ್ರಯೋಜನಗಳು: ಇದು ಮನೆಯಲ್ಲಿ ಸಂಪತ್ತನ್ನು ತರುತ್ತದೆ ಮತ್ತು ಶುದ್ಧತೆ, ಶಕ್ತಿಯನ್ನು ಸಂಕೇತಿಸುತ್ತದೆ. ಇದು ಆರೋಗ್ಯ ಮತ್ತು ಸಮೃದ್ಧಿಯನ್ನು ಸ್ವಾಗತಿಸುತ್ತದೆ. ಜ್ಞಾನ, ಒಳ್ಳೆತನ ಮತ್ತು ಅದೃಷ್ಟವನ್ನು ಸೂಚಿಸುತ್ತದೆ. ನವರಾತ್ರಿಯ ಅಖಂಡ ಜ್ಯೋತಿಯ ನಿಯಮಗಳು. ಅಖಂಡ ಜ್ಯೋತಿಯನ್ನು ಬೆಳಗಿಸಲು ಬೆಳ್ಳಿ, ಹಿತ್ತಾಳೆ ಅಥವಾ ಮಣ್ಣಿನ ದೀಪವನ್ನು ಬಳಸಿ. ಅಖಂಡ ಜ್ಯೋತಿಯನ್ನು ಯಾವಾಗಲೂ ಎತ್ತರದ ವೇದಿಕೆಯ ಮೇಲೆ ಇರಿಸಬೇಕು. ಅಖಂಡ ಜ್ಯೋತಿಯನ್ನು ಸಿದ್ಧಪಡಿಸಿದ ಕಳಸದ ಬಲಭಾಗದಲ್ಲಿ ಇಡಬೇಕು. ನವರಾತ್ರಿಯ ಅಖಂಡ ದೀಪವನ್ನು ಹೆಚ್ಚು ಕಾಲ ಬೆಳಗಿಸಲು ಉದ್ದವಾದ ಮತ್ತು ದಪ್ಪವಾದ ಬತ್ತಿಯನ್ನು ಬಳಸಬೇಕು. ಅಖಂಡ ಜ್ಯೋತಿಯನ್ನು ಬೆಳಗಿಸಲು ಯಾವಾಗಲೂ ಸಾಸಿವೆ ಎಣ್ಣೆ, ತುಪ್ಪ, ಎಳ್ಳಿನ ಎಣ್ಣೆಯನ್ನು ಬಳಸಬೇಕು. ಕಾಲಕಾಲಕ್ಕೆ ದೀಪದಲ್ಲಿನ ಎಣ್ಣೆಯನ್ನು ನೋಡುತ್ತಾ ಇರಬೇಕು. ಕಡಿಮೆಯಾದಲ್ಲಿ ಅದನ್ನು ಮತ್ತೆ ಎಣ್ಣೆಯಿಂದ ತುಂಬಿಸಬೇಕು. ದೀಪಕ್ಕೆ ಎಣ್ಣೆ ಹಾಕುವಾಗ ಉರಿಯುತ್ತಿರುವ ಬತ್ತಿಯ ಬದಿಯಲ್ಲಿ, ಅಂದರೆ ಅದನ್ನು ದೂರ ಇರಿಸಿ ನಿಧಾನವಾಗಿ ಹಾಕಬೇಕು. ಕೆಲವು ದಿನಗಳ ನಂತರ ಉರಿಯುತ್ತಿರುವ ಬತ್ತಿಯ ಮೇಲೆ ಇಂಗಾಲವು ಸಂಗ್ರಹಿಸಿಕೊಳ್ಳುತ್ತದೆ. ನಂತರ ನೀವು ಹೊಸ ಬತ್ತಿಯನ್ನು ಸೇರಿಸಬಹುದು.
ಮತ್ತು ಅಖಂಡ ಜ್ಯೋತಿಯನ್ನು ಉರಿಯಲು ಅನುಮತಿಸಲು ಅಸ್ತಿತ್ವದಲ್ಲಿರುವ ಒಂದರ ಪಕ್ಕದಲ್ಲಿ ಇನ್ನೊಂದನ್ನು ಬೆಳಗಿಸಬಹುದು. ಅಖಂಡ ಜ್ಯೋತಿಯನ್ನು ಯಾವುದೇ ಕಿಟಕಿ ಅಥವಾ ಬಾಗಿಲುಗಳಿಂದ ದೂರವಿಡಬೇಕು. ಅಷ್ಟೇ ಅಲ್ಲದೆ ಚಿಕ್ಕ ಮಕ್ಕಳಿಗೆ ಎಟುಕದ ರೀತಿಯಲ್ಲಿ ಇಡಬೇಕು. ಘಟದ ಸುತ್ತಲೂ ಹಣ್ಣುಗಳು, ಸಿಹಿ ತಿಂಡಿಗಳು ಮತ್ತು ಪ್ರಸಾದ ಇತ್ಯಾದಿಗಳನ್ನು ಇರಿಸಿ. ತದನಂತರ ಗಣೇಶನನ್ನು ಪೂಜಿಸಿ ನಂತರ ದೇವಿಯನ್ನು ಆಹ್ವಾನಿಸಬೇಕು. ಈ 9 ದಿನಗಳ ಕಾಲ ದುರ್ಗಾದೇವಿಯನ್ನು ಆಹ್ವಾನಿಸಿ ಮತ್ತು ಪೂಜೆಯನ್ನು ಸ್ವೀಕರಿಸಲು ತಾಯಿ ದೇವಿಯನ್ನು ಕಲಶದಲ್ಲಿ ನೆಲೆಸಲು ವಿನಂತಿಸಿ ಪ್ರಾರ್ಥಿಸಬೇಕು. ಆಹ್ವಾನೆಯ ನಂತರ ಕಲಶದಲ್ಲಿ ಎಲ್ಲ ದೇವತೆಗಳು ಇದ್ದಾರೆ ಎಂದು ನಂಬಿ ಕಲಶವನ್ನು ಪೂಜಿಸಬೇಕು. ನಂತರ ಅಖಂಡ ದೀಪವನ್ನು ಬೆಳಗಿಸಿ ಕಲಶಕ್ಕೆ ಧೂಪ, ಹೂವು ಮತ್ತು ಸುಗಂಧಗಳನ್ನು ಅರ್ಪಿಸಬೇಕು. ಅಂತಿಮವಾಗಿ ನೈವೇದ್ಯವಾಗಿ ಕಲಶಕ್ಕೆ ಹಣ್ಣು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸಿ ಪಂಚೋಪಚಾರ ಪೂಜೆಯನ್ನು ಮಾಡಬೇಕು. ತದನಂತರ 9 ದಿನಗಳ ಕಾಲ ಬೆಳಗ್ಗೆ ಮತ್ತು ಸಂಜೆ ದೇವಿಯನ್ನು ಪೂಜಿಸುವುದಾಗಿ ಮತ್ತು ಪ್ರಾರ್ಥಿಸುವುದಾಗಿ ಸಂಕಲ್ಪ ತೆಗೆದುಕೊಳ್ಳಬೇಕು. ಈ 9 ಸಾಧ್ಯವಾದರೆ 9 ದಿನಗಳವರೆಗೆ ಹಾಸಿಗೆ ಇಲ್ಲದೆ ಮಲಗಿಕೊಳ್ಳಿ. ಉಪವಾಸ ಮಾಡುವವರು ಹೆಚ್ಚು ಆಹಾರ ಸೇವಿಸಬಾರದು. ಸಾಧ್ಯವಾಗದಿದ್ದರೆ ಸ್ವಲ್ಪ ಹಣ್ಣು ಮತ್ತು ಹಾಲನ್ನು ತೆಗೆದುಕೊಳ್ಳಬಹುದು. ಉಪವಾಸವನ್ನು ಆಚರಿಸುವ ವ್ಯಕ್ತಿಯು ಬ್ರಹ್ಮಚಾರ್ಯವನ್ನು ಅನುಸರಿಸಬೇಕು. ಇದರೊಂದಿಗೆ ಕ್ಷಮೆಭಾವ ಮತ್ತು ಉದಾರತೆ, ಉತ್ಸಾಹವೂ ಇರಬೇಕು. ಉಪವಾಸ ಮಾಡುವ ವ್ಯಕ್ತಿಯು ಕಾಮ, ಕ್ರೋಧ, ಲೋಭ ಮತ್ತು ಮೋಹದಿಂದ ದೂರವಿರಬೇಕು. ಉಪವಾಸ ಆಚರಿಸುವ ವ್ಯಕ್ತಿಯು ಸುಳ್ಳು ಹೇಳುವುದನ್ನು ಬಿಟ್ಟು ಸತ್ಯವನ್ನು ಅನುಸರಿಸಬೇಕು. ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳಬೇಕು. ಯಾರನ್ನು ನಿಂದಿಸುವುದನ್ನು ತಪ್ಪಿಸಬೇಕು. ಉಪವಾಸ ಆಚರಿಸುವ ವ್ಯಕ್ತಿಯು ತನ್ನ ಇಂದ್ರಿಯಗಳನ್ನು ನಿಯಂತ್ರಿಸಬೇಕು. ಎಲ್ಲ ರೀತಿಯ ತಾಮಸಿಕ ಭಾವನೆಗಳನ್ನು ತ್ಯಜಿಸಬೇಕು. ಯಾವುದೇ ಇಂದ್ರಿಯಗಳನ್ನು ದುರುಪಯೋಗಪಡಿಸಿಕೊಳ್ಳಬಾರದು. ಉಪವಾಸ ಮಾಡುವವರು ದುರ್ಗೆಯನ್ನು ಪೂಜಿಸಿದ ನಂತರ ತನ್ನ ಅಧಿದೇವತೆಯನ್ನು ಧ್ಯಾನಿಸಬೇಕು. ಉಪವಾಸದ ಸಮಯದಲ್ಲಿ ಆಗಾಗ ನೀರು ಕುಡಿಯುವುದನ್ನು ತಪ್ಪಿಸಬೇಕು ಮತ್ತು ಗುಟ್ಕಾ, ತಂಬಾಕು ಮತ್ತು ಇನ್ನೂ ಇತರ ಮಸಾಲೆ ಪದಾರ್ಥಗಳನ್ನು ತಿನ್ನಬಾರದು. ಯಾರು ಪೂರ್ಣ ಭಕ್ತಿಯಿಂದ ನವರಾತ್ರಿ ಉಪವಾಸ ವ್ರತವನ್ನು ಮಾಡುತ್ತಾರೋ ಅವರಿಗೆ ದುರ್ಗಾದೇವಿಯ ಆಶೀರ್ವಾದವು ಅವರ ಮೇಲೆ ಇರುತ್ತದೆ ಮತ್ತು ಅವರ ಇಷ್ಟಾರ್ಥಗಳೆಲ್ಲ ಈಡೇರುತ್ತದೆ. ದುರ್ಗಾದೇವಿಯ ಕೃಪೆ ಎಲ್ಲರ ಮೇಲೂ ಇರಲಿ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.